ತಹಶೀಲ್ದಾರ್ ಮಾಹಿತಿ ಕೊಟ್ಟಿದ್ರಿ. ತಹಶೀಲ್ದಾರ್ ಇದುವರೆಗೂ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ.
DC ಅವರೇ ಬರ್ರಿ ನಿಖಿಲ್.
ದಯವಿಟ್ಟು ಅವ್ರನ್ನ
ಅವ್ರು ಬರೋ ಟೈಮ್ ನಾನೇ ಈಗ ಎಲ್ಲ
ಸರ್, ನೀವೇ ತೊಗೊಂತೀರ ನಮ್ಗೆ ಗೊತ್ತು ಸರ್. ಬಟ್ ನಾನು ಹೇಳ್ದಂಗೆ no action has taken still.
ಈಗ ಒಂದು ಕೆಲಸ ಮಾಡಿ,
ಸರಿ,
ಮಧ್ಯಾಹ್ನ ಒಬ್ರು ಇಬ್ರು ರಿಪ್ರೆಸೆಂಟೇಟಿವ್ ಯಾರಾದ್ರೂ ಕೊಡಿ ಇಲ್ಲಿ, ಸಾಹೇಬ್ರ ಜೊತೆ ನಾನು ಮೀಟಿಂಗ್ ಕರೆಸ್ತೀನಿ. ಏನಾಗಿದೆ ಅಂತ ಚರ್ಚೆ ಮಾಡಿ ಮಾಡಿ.
ಮಧ್ಯಾಹ್ನಕ್ಕೆ ಸರ್.
ಹಾಂ, ಮುಂದೆ ಅಥವಾ
ಸರ್, ಈಗಿನ ಅಹವಾಲು ಕೊಡ್ತೀವಿ ನಿಮಗೆ.
ಕೊಡಿ ಕೊಡಿ.
ಸರ್ ಸರ್ ದಯವಿಟ್ಟು ಸರ್ ಇದು
ಮಧ್ಯಾಹ್ನಕ್ಕೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿ. ನಾವು ಒಂದು 10 ಜನ ಬರ್ತೀವಿ ಸರ್. ದಯಮಾಡಿ ನಮ್ಗೆ ಟೈಮ್ ಕೊಡಿ
10 ಜನ ಬೇಡ, ಒಂದು ಇಬ್ಬರು ಮೂವರು ಬರ್ತೀನಿ ಗೊತ್ತಲ್ಲ ನಿಮಗೆ.
ಸರ್. ಬೇಡ ಸರ್.
ಅಲ್ಲಿ ಜನ ಜಾಸ್ತಿ ಇರ್ತಾರೆ, ನಿಮ್ಗೆ ಟೈಮ್ ಕೊಡ್ತದೆ.
ಸರ್, ನಮ್ಮಲ್ಲಿ ಸರ್ ಇಬ್ಬರು ಮೂರು ಅಂದ್ಬಿಟ್ರೆ ನಮ್ಮಲ್ಲಿ ಹೆಂಗ್ ಗೊತ್ತಾ ಸರ್, ನಮ್ಮದು ಓಪನ್ ಸೀಕ್ರೆಟ್ ಜನ ನಾವು.
ಸರ್ ಏನು ಗೊತ್ತಾ ಸರ್,
ಅಲ್ಲಲ್ಲ, ಅದ್ರಲ್ಲಿ ಏನಿದೆ?
ಇಬ್ಬರು ಮೂರು ಹೋದ್ರೆ ಇವ್ರು ಏನು ಮಾತಾಡ್ಕೊಂಡ್ ಬಂದ್ರ ಅಂತ ಬೇಡ ನಮಗೆ.
ಆಯ್ತು, 5 ಜನ ಬನ್ನಿ. ಆಯ್ತು, 5 ಜನಕ್ಕೆ ಮಾಡೋಣ.
ಸರಿ, ನಮ್ಗೆ ಟೈಮ್ ಕೊಡಿ.
ಸರ್ ಏನು ಗೊತ್ತಾ ಸರ್, ಏನು ಅದೇ ಸುಮಾರು 20 ವರ್ಷಗಳ ಕಾಲ ಸರ್, 20 ವರ್ಷಗಳಿಂದ ಸರ್ಕಾರಿ ಗೋಮಾಳ ಸರ್ವೆ ನಂಬರ್ 11ರಲ್ಲಿ ಇವಾಗೂ ಕೂಡ ಸರ್ವೆ ನಂಬರ್ ಅಂದ್ರೆ 3 ಎಕರೆ 20 ಗುಂಟೆ ಇದೆ ಸರ್ ಈ ಸರ್ವೆ ನಂಬರ್ 11ರಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಿ ಖರಾಬು 2 ಎಕರೆ 10 ಗುಂಟೆ ಇದೆ. ಸೊ ಇಲ್ಲಿ ಏನ್ ಮಾಡಿದಾರೆ ಅಂದ್ರೆ, ಒಬ್ಬ ಖಾಸಗಿ ವ್ಯಕ್ತಿ ಸರ್ಕಾರಿ ಗೋಮಾಳಗಳನ್ನೆಲ್ಲ ಅಕ್ವೈರ್ ಮಾಡ್ಕೊಂಡು ಎಲ್ಲಾರು ಕಬ್ಜಾ ಮಾಡ್ಕೊಂಡು ಏನಾದ್ರು ನಾವು ಒತ್ತುವರಿ ಮಾಡ್ಕೊಂಡು ಸುಮಾರು ಏನೋ ವಾಣಿಜ್ಯ ಸಂಕೀರ್ಣಗಳನ್ನ ನಿರ್ಮಾಣ ಮಾಡ್ಬಿಟ್ಟಿದ್ದಾರೆ. ಸೊ ಇದಕ್ಕೆ ಸಂಬಂಧ ವಾಣಿಜ್ಯ ಸಂಕೀರ್ಣ ನಿರ್ಮಾಣ ಮಾಡ್ಬಿಟ್ಟು ಸುಮಾರು ದಿನಕ್ಕೆ ತಿಂಗಳಿಗೆ ಏನಿಲ್ಲ ಅಂದ್ರೂ ಒಂದು 6.5 ಲಕ್ಷ 7 ಲಕ್ಷ ಬಾಡಿಗೆ ವಸೂಲಿ ಮಾಡ್ತಾರೆ. ಅದು ಸರ್ಕಾರಿ ಗೋಮಾಳದಲ್ಲಿ. ಸರ್ಕಾರಿ ಗೋಮಾಳ ಏನಕ್ಕೆ ಯೂಸ್ ಮಾಡ್ಬೇಕಂದ್ರೆ ಸಾಗುವಳಿಗೆ ಏನಾದ್ರು ಬೆಳ್ಕೊಂಡ್ ತಿನ್ನಕ್ ಮಾತ್ರ ಯೂಸ್ ಮಾಡ್ಬೇಕು ಸರ್, ನನಗಿರೋ ಮಾಹಿತಿ ಪ್ರಕಾರ. ಸೊ ಅದ್ರೊಳಗಡೆ ವಾಣಿಜ್ಯ ಸಂಕೀರ್ಣ ಕಟ್ಬಿಟ್ರು ನಾನು ಬಾಡಿಗೆ ವಸೂಲಿ ಮಾಡ್ಬಿಡ್ತೀನಿ ಅಂದ್ರೆ ಅದು ಕ್ರಿಮಿನಲ್ ಅಪರಾಧ ಸರ್. ಆಸ್ ಎ ಅಡ್ವೊಕೇಟ್ ಹೇಳ್ತಾ ಇದ್ದೀನಿ, ಅದು ಕ್ರಿಮಿನಲ್ ಅಪರಾಧ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಸುಮಾರು ಈ ಸರ್ಕಾರಿ ಖರಾಬು 2 ಎಕರೆ ಇದೆ ಸರ್. 2 ಎಕರೆ ಜಾಗದಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಬಿಟ್ಟು ಅದ್ರ ಬಾಡಿಗೆ ವಸೂಲಿ ಮಾಡ್ತಾರೆ. ಸ್ಟಿಲ್ ಇವಾಗೂ ಕೂಡ ಅಲ್ಲಿ ಯಾವುದೇ ರೀತಿಯ ರೆಂಟಲ್ ಅಗ್ರಿಮೆಂಟ್ ಇಲ್ಲ. ರೆಂಟಲ್ ಏನಾದ್ರು ಪರವಾನಗಿ ತಗೊಬೇಕು, ಪಂಚಾಯತಿಯಿಂದ ಪರವಾನಗಿನೂ ತಗೊಂಡಿಲ್ಲ, ಜನರಲ್ ಲೈಸೆನ್ಸ್ ಅಂದ್ರೆ ಅದನ್ನು ಕೂಡ ತಗೊಂಡಿಲ್ಲ. ಸೊ ಅದಕ್ಕೆ ಇವಾಗ ಏನು ಸುಮಾರು ಒಂದು 6-7 ಲಕ್ಷ ಬಾಡಿಗೆ ವಸೂಲಿ ಮಾಡ್ತಿದ್ದಾರೆ ಸರ್. ಏನು ಅವ್ರ ಹತ್ರನೇ ಅದು ಮ್ಯಾನ್ಯುವಲ್ ಆಗಿ ಏನು ಅವ್ರಿಗೆ ಯಾವುದೇ ರೀತಿಯ ಇದು ಕೊಡ್ತಾ ಇಲ್ಲ. ಸೊ ನಾನು ಬಾಡಿಗೆ ಕಟ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅಗ್ರಿಮೆಂಟ್ ಇಲ್ಲ, ಏನೂ ಇಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಹೋರಾಟ ಮಾಡ್ತಾ ಇದೀವಿ ಸರ್. ಸೊ ಅಲ್ಲಿ ಇನ್ನೊಂದು ಕೆಲವೊಂದು ವಿಚಾರಗಳಲ್ಲಿ, ಸೊ ಅಲ್ಲಿ ಸಾರ್ವಜನಿಕ PDOಗಳಿಗೆ ಮಾಹಿತಿ ಕೊಟ್ಟರೆ ಅಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಏನೋ ಚಪ್ರಕಲ್ಲಲ್ಲಿ ಅಂದ್ರೆ ಅಲ್ಲಿ ಸರ್ಕಾರಿ ಜಮೀನು ಇಲ್ಲ, ಸೊ ನಾನು ಸಾರ್ವಜನಿಕ ಶೌಚಾಲಯಗಳು ನಿರ್ಮಾಣ ಮಾಡೋಕ್ಕಾಗಲ್ಲ ಅಂತ. ಸೊ 2 ಎಕರೆ 10 ಕುಂಟೆ, 2 ಎಕರೆ 10 ಕುಂಟೆ ಏನು ಸರ್ಕಾರಿ ಖರಾಬಿದೆ, ಅಲ್ಲಿ ಸಾರ್ವಜನಿಕ ಶೌಚಾಲಯ ಸರ್ ಸಾರ್ವಜನಿಕರಿಗೋಸ್ಕರ ನಿರ್ಮಾಣ ಮಾಡಬೇಕು. ಅಲ್ಲಿ ಏನು ಆಟೋ ಚಾಲಕರು ಸರ್, ಆಟೋ ಚಾಲಕರು ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ರೋಡಲ್ಲಿ ನಿಲ್ಸ್ಕೊಂತಾರೆ ಸರ್ ಆಟೋಗಳನ್ನ ರೋಡಲ್ಲಿ ನಿಂತ್ಕೊಂತಾರೆ ಸರ್. ಬಸ್ಸುಗಳು ರೋಡಲ್ಲಿ ನಿಲ್ಸಲ್ಲ ಸರ್ ಅವರು, ಅಲ್ಲ ಸೆಂಟ್ರ್ ರೋಡಲ್ಲಿ ನಿಲ್ತಾರೆ, ಮೇನ್ ಮೇಲೆ ಬಂದು ಸೆಂಟ್ರ್ ರೋಡಲ್ಲಿ ನಿಲ್ಸ್ತಾರೆ. ಸೊ ಇದೊಂದು ಸರ್, ಅವ್ರಿಗೆ ಆಟೋ ಚಾಲಕರಿಗೆ ನಮ್ಗೆ ಒಂದು ಸುಸಜ್ಜಿತವಾದ ಜಾಗ ಮಾಡ್ಕೊಡ್ಬೇಕು ಸರ್. ಅಲ್ಲೆಲ್ಲ ಅಂಗಡಿಗಳನ್ನ ತೆರವುಗೊಳಿಸ್ತಿರೋ ಇಲ್ಲ ಏನು ಮಾಡ್ತಿರೋ, ಅವ್ರಿಗೆ ಪರ್ಯಾಯ ಆಯ್ಕೆ ಕೊಡ್ತಿರೋ ಅದು ನಮ್ಗೆ ಗೊತ್ತಿಲ್ಲ. ಸೊ ಅವ್ರಿಗೆ ಒಂದು ಸರ್ಕಾರಿ ಒಂದು ಸುಸಜ್ಜಿತವಾದ ಜಾಗವನ್ನು ನಿರ್ಮಾಣ ಮಾಡಬೇಕು, ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಆಗಬೇಕು. ಮತ್ತೆ ಇವ್ರ ಮೇಲೆ ಯಾರೋ ಏನು ಬಾಡಿಗೆ ವಸೂಲಿ ಮಾಡ್ತಾ ಇದಾರಲ್ಲ ಅವ್ರ ಮೇಲೆ ಕ್ರಿಮಿನಲ್ ಅಪರಾಧ ಆಗ್ಬೇಕು ಸರ್.
ಕ್ರಿಮಿನಲ್ ಅಪರಾಧ ಆಗ್ಬಿಟ್ಟು ಅವ್ರು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಸುಮಾರು ಏನು ಇಷ್ಟು 20 ವರ್ಷಗಳಿಂದ ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಮತ್ತೆ ಅದನ್ನ ಏನೋ ಸರ್ಕಾರ ಕಟ್ಟಬೇಕು ಅನ್ನೋ ಹೇಳ್ಬಿಟ್ಟು ಒಂದು ಅಹವಾಲು ಮಾಡ್ಬೇಕು ಸರ್. ಸರ್ಕಾರ ಕಟ್ಟಬೇಕು, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡ್ಬೇಕು ಸರ್. ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಸೊ ಇದೊಂದು ಮತ್ತೆ ಅಷ್ಟು ನಮ್ಮ ಅಹವಾಲ ಇದೆ ಸರ್. ದಯವಿಟ್ಟು ಮತ್ತೆ ಇನ್ನೊಂದು ಸರ್, ಹಣ ಕೊಡ್ರಿ. ಇದು ಹೈಕೋರ್ಟಿಂದ ಡೈರೆಕ್ಷನ್ ಆಗಿದೆ ಸರ್, ಹೈಕೋರ್ಟಿಂದ ಡೈರೆಕ್ಷನ್ ಆಗಿದೆ. ಸೊ ಈಗ ಏನು ಸರ್ಕಾರಿ ಜಮೀನುಗಳ ತೆರವುಗೊಳಿಸಿ, ಸರ್ಕಾರಿಯಲ್ಲಿ ಆಕಾಶ್ ಹಾಸ್ಪಿಟ್ಲ್ ಅಂತ ಇದೆ, ಸೊ ಅದನ್ನ ತೆರವುಗೊಳಿಸ್ಬೇಕು. ಅಲ್ಲಿ ನಿವೇಶನಗಳಾಗಿದ್ದು ಸರ್, ಮೇನ್ ಅಲ್ಲಿ ಫಸ್ಟ್ ನಿವೇಶನಗಳಾಗಿದ್ರೆ ಯಾರೋ ಒತ್ತುವರಿ ಮಾಡ್ಕೊಂಡು ಅಲ್ಲಿ ಖಾಸಗಿ ವ್ಯಕ್ತಿ ಒತ್ತುವರಿ ಮಾಡ್ಕೊಂಡು ಅಲ್ಲಿ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ. ಸುಮಾರು ಏನು ಎಷ್ಟು 79 ಸೈಟ್, 150 ಸೈಟ್ಗಳು ಸರ್ ಅಲ್ಲಿ ಅಲಾಟ್ ಆಗಿತ್ತು.
35 ವರ್ಷ ಆಯ್ತು.
ಸೊ 105 ಸೈಟ್ಗಳು ಅಲಾಟ್ ಆಗಿದೆ. ಸರ್ವೆ ನಂಬರ್ ಅಕ್ಕುಪೇಟೆ ವಿಲೇಜು, ಕಸ್ಬಾ ಹೋಬಳಿ, ದೇವನಹಳ್ಳಿ ತಾಲೂಕು. ಸೊ ಇಲ್ಲಿ ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ, ಈ ಕೂಡಲೇ ತೆರವುಗೊಳಿಸಬೇಕು. ಸೊ ಮೂಲ ಮಂಜೂರುದಾರ ಯಾರಿದ್ದಾರೆ, ಸೊ ಅವ್ರಿಗೆ ಅದು ಯಥಾವತ್ತಾಗಿ ಜಾರಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ. ದಯವಿಟ್ಟು ಇದನ್ನ ಹೈಕೋರ್ಟ್ ಡೈರೆಕ್ಷನ್ ಪಾಲನೆ ಮಾಡಿ. ಅದೇ ರೀತಿಯಾಗಿ ಈ ಏನು ನಮ್ಮ ಆಟೋ ಚಾಲಕರ ಸಂಘದವರು ಮತ್ತೆ ಈ ನಮ್ಮ ಏನೋ ಅಲ್ಲಿ ಯಾರಿದ್ದಾರ ಅವ್ರನ್ನೆಲ್ಲ ಕೂಡಲೇ ಈ ಕೂಡಲೇ ತೆರವುಗೊಳಿಸ್ಬೇಕು ಸರ್. ದಯವಿಟ್ಟು ಈ ಕೂಡಲೇ ತೆರವುಗೊಳಿಸಿ ಸರ್. ಈ ಕೂಡಲೇ ತೆರವುಗೊಳಿಸಿ, ಪೊಲೀಸರು ಪ್ರೊಟೆಕ್ಷನ್ ಹಾಕ್ಸ್ಕೊಂಡು ದಯವಿಟ್ಟು ತೆರವುಗೊಳಿಸಿ ಸರ್. ದಯವಿಟ್ಟು ಇದು ನಮ್ಮ ಅಹವಾಲು ಇದು. ಮತ್ತೆ ಇದು ಹೈಕೋರ್ಟ್ ಡೈರೆಕ್ಷನ್ ಮತ್ತೆ ನಮ್ದು ಕಾಪಿ ಸರ್. ಅದು ಸಂಬಂಧಪಟ್ಟಂತೆ ಇದು ಸರ್ ಬಸ್ ಸ್ಟ್ಯಾಂಡ್ ಇದೆ, ಬಸ್ ಸ್ಟ್ಯಾಂಡ್ ಅದು ನಾಮಕಾವಸ್ಥೆ ಇದು ಪಾಣಿ ಸರ್, ಪಾಣಿ.
ಬಸ್ ಸ್ಟ್ಯಾಂಡ್ ಇಲ್ಲ ಸರ್ ಅಲ್ಲಿ. ಬಸ್ಸುಗಳೇ ನಿಲ್ಸಲ್ಲ ಸರ್.
ಹಾ ಇಲ್ಲ ಸರ್, ಬೀಚ್ ಅಂದ್ರೆ
ಅದು ಹಳೆ ಬಸ್ ಸ್ಟ್ಯಾಂಡ್ ಇತ್ತಣ್ಣ, ಹೊಡೆದಾಕ್ಬಿಟ್ಟವ್ರೆ.
ಇಲ್ಲ ಇಲ್ಲ, ಇದು ಬೇರೆ ಸರ್. ಇದು ನಾವು ಮೊನ್ನೆ 15ನೇ ತಾರೀಕು ನಾವು ಮೀಟಿಂಗ್ ಕರೆದಿದ್ದೀವಿ.
ಓಕೆ
ಓಪನ್ ಮೀಟಿಂಗ್ ಕರೆದಾಗ ನಾವು ನಿಮ್ಗೆ ಬಂದು ಅಹವಾಲು ಮಾಡ್ತಾರೆ. ಇದ್ರ ಬಗ್ಗೆ ಏನು ಆಕ್ಷನ್ ಕಾಪಿ ಜೆರಾಕ್ಸ್ ಕಾಪಿ ಕಳಿಸ್ಕೊಡ್ತೀವಿ ಸರ್ ನಮಗೆ.
ನಿಮ್ಮ ನಂಬರ್ ಏನು ಬೇಕಾದ್ರೂ ಮಾಡಿ.
ಸರ್, ಅದನ್ನ ಒಂದು ಸ್ವಲ್ಪ ಟಪಾಲ ರಿಸೀವ್ ಮಾಡ್ಕೊಳ್ಳಿ ಸರ್.
ಆಯ್ತು.
ನಮಗೆ ಮಧ್ಯಾಹ್ನ ದಯವಿಟ್ಟು ಮಧ್ಯಾಹ್ನ ಅವಕಾಶ ಮಾಡ್ಕೊಡಿ DC ಸಾಹೇಬ್ರ ಹತ್ರ ಮಾತಾಡೋಕ್ಕೆ.
5 ಜನ
ಸರ್ ಆಟೋ ಚಾಲಕರು ಇರ್ತಾರೆ ಸರ್ ಇಲ್ಲಿ ಸರ್.
ನೋಡಪ್ಪ, ಹಂಗಿದ್ರೆ ನೀವು ಬೇರೆ ದಿನನ ಕೊಡ್ತೀನಿ. 10 ಜನ ಜಾಸ್ತಿ ಆದರೆ ಬೇರೆ ದಿನ ಕೊಡ್ತೀನಿ.
ಅಲ್ಲ ಸರ್, ಏನ್ ಗೊತ್ತಾ ಸರ್?
ಏನು ಮಾಡೋಕ್ಕಾಗಲ್ಲ. ಇದ್ರ ಕಾಯ್ತೀನಿ ಅಂದ್ರೆ ಕಾಯ್ರಿ, ನನಗೇನು ತೊಂದರೆ ಇಲ್ಲ. ನೋಡಪ್ಪ, ನಾನು ಹೇಳ್ತೀನಿ, ಸಾರ್ವಜನಿಕರಿಗೆ ನಾನು ಹೇಳ್ತಾ ಇದ್ದೀನಿ, ಇದಕ್ಕಿಂತ ದೊಡ್ಡದಾಗಿ ಕೆಲಸಕ್ಕೆ ಹೋಗಿರ್ತಾರೆ ಅವ್ರು. ನಾವೇನು ಬೇರೆ ಟೈಮಲ್ಲಿ ಇರಲ್ಲ. ರೈತರದ್ದು ಯಾವುದೋ ಇಶ್ಯೂ ಇದೆ ಅಂತ ಹೋಗಿದ್ದಾರೆ. ಕೂತ್ಕೊಂತೀರಿ DC ಅವ್ರಿಗೆ ಬೇಡ, ಬಿಸಿಲು ಇರೋದ್ರಿಂದ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ಸೂಕ್ಷ್ಮವಾಗಿ. ಆಯ್ತು, ನಿಮ್ಗೆ ಏನು ಅಹವಾಲು.